ಕನ್ನಡದ ಹಳೆಯ ನಟಿ ಚಂದ್ರಮುಖಿ ಪ್ರಾಣಸಖಿ ಸಿನಿಮಾದ ನಾಯಕಿ Bhavana ramanna ಎಲ್ರಿಗೂ ಕೂಡ ಗೊತ್ತು. ಇದೀಗ ಇವರು ಅವಳಿ ಮಕ್ಕಳ ನಿರೀಕ್ಷೆಯಲ್ಲಿದ್ದಾರೆ. ಇತ್ತೀಚೆಗಷ್ಟೇ ಒಂದು ಫೋಟೋಸ್ಗಳನ್ನ ಶೇರ್ ಮಾಡ್ಕೋತಾರೆ. 6 ತಿಂಗಳ ತುಂಬ ಗರ್ಭಿಣಿಯಾಗಿದ್ದಾರೆ. IVF treatment ಮೂಲಕ ಇದೀಗ ತಾಯಿ ಆಗ್ತಾ ಇದ್ದಾರೆ, ಗರ್ಭಿಣಿಯಾಗಿದ್ದಾರೆ ಭಾವನಾ ಅವರು. ಸೊ ಒಂದು ಎಲ್ಲ ಕಂಪ್ಲೀಟ್ ಆಸ್ಪತ್ರೆ ಸುತ್ತಾಡಿ ವಿಚಾರಿಸಿ ಮೊದಲ ಪ್ರಯತ್ನದಲ್ಲೇ ಇದೀಗ ತಾಯಿಯಾಗುವಂತ ಒಂದು ನಿರೀಕ್ಷೆನ ಪಡೆದುಕೊಂಡಿದ್ದಾರೆ. ಸಕ್ಸಸ್ ಆಗಿದೆ ಟ್ರೀಟ್ಮೆಂಟ್. ಎರಡು ಮಕ್ಕಳು ಅಂದ್ರೆ ಅವಳಿ ಮಕ್ಕಳಿಗೆ ತಾಯಿ ಆಗೋಕೆ ರೆಡಿ ಆಗಿದ್ದಾರೆ. ಅವಳಿ ಮಕ್ಕಳು ಇದೇ ವರ್ಷ ಜನನ ಕೂಡ ಆಗುತ್ತೆ. Bhavana ramanna ಅವರು ಬಹಳಷ್ಟು ಖುಷಿಯಾಗಿ ಒಂದು ವಿಚಾರವನ್ನ ಅಭಿಮಾನಿಗಳ ಹತ್ರ ಶೇರ್ ಮಾಡ್ಕೋತಾರೆ. ನನಗೆ ಈಗ ತಾಯಿ ಆಗ್ಬೇಕು ಅನಿಸ್ತಾ ಇತ್ತು, ಸೊ ಹೀಗಾಗಿ ನಾನಿದೀಗ ಈ ಒಂದು ನಿರ್ಧಾರವನ್ನ ಮಾಡಿದ್ದೇನೆ ಅನ್ನುವಂತ ಮಾತನ್ನ ತಿಳಿಸಿದ್ದಾರೆ. ಭಾವನಾ ಅವರು ನಿಜವಾಗ್ಲೂ ಮದುವೆಯಾಗಿದ್ದಾರ, ಮುಂಚೆ ಏನಾದ್ರು ಮದುವೆಯಾಗಿತ್ತ ಎಂಬಂತ ಒಂದು ಮಾಹಿತಿ ಎಲ್ಲ ಕಡೆ ಹುಡುಕಿದ್ರು ಸಿಕ್ಕಿಲ್ಲ. ಬಟ್ ಅದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಕೂಡ ಹಂಚಿಕೊಂಡಿಲ್ಲ. ಭಾವನಾ ಅವರು ಈಗ ಸದ್ಯಕ್ಕೆ ಗರ್ಭಿಣಿಯಾಗಿರುವಂತಹ ಒಂದು ಫೋಟೋಸ್ ಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅಭಿಮಾನಿಗಳು ಕೂಡ ವಿಶಸ್ ಗಳನ್ನ ತಿಳಿಸಿದ್ದಾರೆ. ಏನೇ ಆಗ್ಲಿ ಖುಷಿಯಾಗ್ರಿ, ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ, ಸಿಂಗಲ್ ಪೇರೆಂಟ್ ಆಗಿ ಬೆಳೆಸಿ ಅಂತ ಕೂಡ ತಿಳಿಸಿದ್ದಾರೆ.